Hi, hello, good morning. ಹೇಗಿದ್ದೀರಾ ಎಲ್ಲ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಗುಡ್ ಮಾರ್ನಿಂಗ್ ಅಂದರೆ ಬೇಗ ಎದ್ದೆ ನಾನು, ಬೇಗ ಎದ್ದೆ. ಈಗ ಏಳು ಗಂಟೆ ಆಯಿತು. ದೋಸೆ ಮಾಡ್ತಿದ್ದೀನಿ. ದೋಸೆ ಎಂತ ಅಂದರೆ ರಾಗಿ ದೋಸೆ ಇತ್ತು, ಅದರದ್ದು ಗ್ರೈಂಡ್ ಮಾಡಿದ್ದು, ಅದಕ್ಕೆ ರಾಗಿ ದೋಸೆನೇ ಮಾಡ್ತಿದ್ದೆ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕನ್ನಡದಲ್ಲೇ ವಿಡಿಯೋ ಮಾಡ್ತೀನಿ ಅಂತ ಇದ್ದೀನಿ, ತುಳು ಬೇಡ ಅಂತ. ತುಳು ಯಾರಿಗೂ ಅರ್ಥ ಆಗಲ್ಲ, ಅದಕ್ಕೆ ನೋಡುವ ಒಂದೊಂದು ಸರ್ತಿ ತುಳುವಲ್ಲಿ ನಾನು ಮಾತಾ ಮಾಡ್ತೀನಿ, ಕನ್ನಡದಲ್ಲೇ ಮಾಡುವ, ಏನಾಗಲ್ಲ, ನೋಡುವ. ಈಗ ನಾನೊಂದು ಬಂಗುಡೆ ಮೀನಿದ್ದು ರೆಸಿಪಿಯನ್ನು ಮಾಡ್ತೀನಿ. ಸಾರು ಬಂಗುಡೆ ಮೀನಿಗೆ ಸ್ವಲ್ಪ ಚೇಂಜ್, ಸ್ವಲ್ಪ ಒಂದು ಎಕ್ಸ್ಟ್ರಾ, ಎರಡು ಎಕ್ಸ್ಟ್ರಾ ಆ್ಯಡ್ ಮಾಡ್ತೀನಿ ಬಂಗುಡೆದು. ಓಕೆ, ನೋಡ್ಕೊಂಡು ಬನ್ನಿ ನಾನು ಏನೆಲ್ಲ ತಗೊಂಡೆ ಅಂತ. ಸೂಪರಾಗಿದೆ ರಾಗಿ ದೋಸೆ, ನೀವು ಒಮ್ಮೆ ಟ್ರೈ ಮಾಡಿ. ಸೂಪರ್ ಸೂಪರ್. ರಾಗಿ ಮಾತ್ರ ಅಲ್ಲ, ಉದ್ದು ಎಲ್ಲ ಹಾಕಿದ್ದೀನಿ, ಸೂಪರಾಗಿದೆ. ನೀವು ಒಮ್ಮೆ ಟ್ರೈ ಮಾಡಬೇಕು, ತಿನ್ನಿ. ಎಷ್ಟು ಸ್ಮೂತ್ ಗೊತ್ತಾ ನೋಡಿ, ಎಷ್ಟು ಸ್ಮೂತ್ ಆಗಿದೆ ನೋಡಿ. ನನ್ನ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ಖುಷಿ ಆಯಿತು. ತಿನ್ನಲ್ವಾ ಅಂತ ಅಂದ್ಕೊಂಡಿದ್ದೆ. ನೋಡಿ, ನಾನು ಬಂಗಡೆ ಮೀನಿಗೆ ಏನೆಲ್ಲ ತಗೊಂಡಿದ್ದೇನೆ ಅಂತ ನಿಮಗೆ ತೋರಿಸ್ತೀನಿ. ಬಂಗಡೆ ಮೀನು ಫ್ರೈಗೆ, ಫ್ರೈ ಅಲ್ಲ, ನಾನು ಸಾರು ಮಾಡ್ತೀನಿ. ನಿಮಿಷ, ಫ್ರೆಶ್ ಉಂಟು, ಅದಕ್ಕೆ ಇದು ಮಾಡುವಂಥ ಫ್ರೈ ಬೇಡ ಬೇಡ ಅಂತ. ಅದಕ್ಕೆ ಬಹು ತುಂಬ ನಂಜಿ ಅಂತಿದ್ದಾರೆ, ನಂಜಿ ಅಂತಾರೆ ಅದನ್ನು, ತುರಿಕೆಲ್ಲ ಬರುತ್ತೆ. ನಾನು ಬ ಬೇಡ ಅಂತ ಅಂದ್ಕೊಂಡೆ. ನೋಡಿ, ನಾನು ಮೊದಲು ಸಾಸಿವೆ ತಗೊಂಡಿದ್ದೇನೆ, ಒಂದು ಕಾಲು ಸ್ಪೂನಷ್ಟು, ಕಾಲು ಸ್ಪೂನಷ್ಟು ಸಾಸಿವೆ, ಕಾಲು ಸ್ಪೂನಷ್ಟು ಸಾಸಿವೆ ತಗೊಂಡೆ. ಇದರಲ್ಲಿ ಒಂದು ಸ್ಪೂನಷ್ಟು ಇದರಲ್ಲಿ ಒಂದು ಸ್ಪೂನಷ್ಟು ಜೀರಿಗೆ ತಗೊಂಡೆ, ಒಂದೆರಡು ಮೂರು ಸ್ಪೂನಷ್ಟು ಧನಿಯಾ ತಗೊಂಡೆ, ಒಂದು ಕಾಲು ಸ್ಪೂನಷ್ಟು ಮೆಂತೆ ತಗೊಂಡೆ. ಇದು ಎಂತ ಗೊತ್ತುಂಟಾ? ಇದು ಕಾಜ್ ಕರಿಜೀರಿಗೆ, ಕರಿಜೀರಿಗೆ ಅಂತಾರೆ, ಕಹಿ ಇರ್ತಾರೆ ಅದ ಇರುತ್ತೆ ಅಲ್ವಾ, ಅದು ಕರಿಜೀರಿಗೆ. ಇದು ಓವ, ಎರಡು ತಗೊಂಡಿದ್ದೇನೆ. ಓ ಒಂದೊಂದು ಚಿಟಿಕೆಯಷ್ಟು ಕರಿಜೀರಿಗೆ ಕಹಿ ಇದೆ, ಅದಕ್ಕೆ ಸ್ವಲ್ಪ ಅದು ನಂಜಿ ಅದೆಲ್ಲ ತುರುಕಿ ಇದ್ದರೆ ಇದರಲ್ಲಿ ಹೋಗುತ್ತೆ, ಅದಕ್ಕೆ ಅದು ಸ್ಪೆಷಲ್ ಹಾಕೋದು ನಾನು. ಇದು ಇದು ಬಾಣಂತಿಯರಿಗೆಲ್ಲ ಕೊಡ್ತಾರೆ, ತುಂಬಾ ನಂಜಿ ಎಲ್ಲ ಬಾಣಂತಿಯರಿಗೆಲ್ಲ ಕೊಡ್ತಾರೆ ನಮ್ಮ ಕಡೆ. ಬಾಣಂತಿಯರಿಗೆ ಕರಿ ಕಹಿ ಜೀರಿಗೆ ಅಂತ ಕೊಡ್ತಾರೆ, ತುಂಬಾ ಕಹಿ ಇರುತ್ತೆ. ನಾನು ಕೂಡ ತಿಂದಿದ್ದೀನಿ. ಬಾಣಂತರಿಗೆ ಬಾಣಂತಿಯರಿಗೆ ಕೊಡ್ತಾರೆ ನೋಡಿ ಕಹಿ ಜೀರಿಗೆ. ಇದು ಜೀರಿಗೆ, ಇದು ಕಹಿ ಜೀರಿಗೆ, ತುಂಬಾ ಕಹಿಯಾಗಿರ್ತದೆ. ಓವ ಇದು ಗ್ಯಾಸ್ಟ್ರಿಕ್ ಆಸಿಡಿಟಿ ಎಲ್ಲ ಆಗಬಾರ್ದಂತ ಓವ ಹಾಕೋದು, ಇದು ಕಹಿ ಜೀರಿಗೆ ಹಾಕೋದು. ಇದರಲ್ಲಿ ಇಲ್ಲಿ ನಮ್ಮ ಮನೆಯಲ್ಲಿ ಎಲ್ರಿಗೂ ಸ್ವಲ್ಪ ನಂಜು ಜಾಸ್ತಿ, ಇದು ತುರಿಕೆ ಜಾಸ್ತಿ. ಇದರಲ್ಲಿ ಬೆಳ್ಳುಳ್ಳಿ ಒಂದು ಐದಾರು ಎಸ್ಲು ಎಂಟು ಎಸ್ಲಿದೆ. ಮತ್ತು ಈರುಳ್ಳಿ ಕಡಿಯುವಾಗ ಗ್ರೈಂಡ್ ಮಾಡುವಾಗ ಮೆಣಸು ಒಂದು ಹತ್ತರಿಂದ ಹನ್ನೆರಡು, ಎರಡು ಗಿಡ್ಡ ಮೆಣಸು ಇದು. ಮತ್ತು ಇಲ್ಲಿ ಕಾಳು ಮೆಣಸು, ಕಾಳು ಮೆಣಸು ಇದೆಲ್ಲ. ಬಂಗಡೆ ನೋಡಿ ಫ್ರೆಶ್ ಇದೆ ಬಂಗಡೆ, ಬಂಗಡೆ ತಗೊಂಡೆ. ಇಷ್ಟನ್ನು ನಾವು ಕಡಿದುಕೊಂಡು ಬರಬೇಕು. ಕಡಿದುಕೊಂಡೆಲ್ಲ ಈಗ ಆದಮೇಲೆ ಅದಕ್ಕೆ ಇದು ಮಾಡಬೇಕು, ಇಂದ ಮಸಾಲೆ ರೆಡಿ ಮಾಡಬೇಕು. ಹ್ಞೂ ನಿಮಿಷ. ಮಗನಿಗೆ ಎಕ್ಸಾಮ್ ಸ್ಟಾರ್ಟ್ ಆಯಿತು, ಏನು ಮಾಡೋದು, ಓದಿಸಲೇಬೇಕಂತ ಓದಿಸ್ಬೇಕಲ್ವಾ. ಮಂಡೇ ಮನ್ ಸೋಮವಾರ ಒಂದು ಎಕ್ಸಾಮ್ ಇದೆ, ಸೋಮವಾರದಿಂದ ಶುಕ್ರವಾರ ತನಕ ಇದೆ, ಒಂದು ರಜೆ ಇಲ್ಲ ಬಿ ಮಧ್ಯದಲ್ಲಿ. ನೋಡಿ ಈಗ ನಾನು ಸಾಮಾನು ಈ ಥರದ್ದು ಎಲ್ಲ ಫ್ರೈ ಮಾಡ್ತೀನಿ. ಎಣ್ಣೆ ಹಾಕ್ತೆ, ನಿಮಗೆ ಯಾವುದು ಕುಕ್ಕಿಂಗ್ ಆಯಿಲ್ ಬೇಕಾದರೂ ಹಾಕ್ಬೋದು. ನಾನು ಜೆಮಿನಿ ಆಗಿದೆ, ಇದು ತೆಂಗಿನ ಎಣ್ಣೆ ಉಂಟು, ಆಗಲಿಲ್ಲ ಇದು. ಮತ್ತು ತಾರೆ ತೆಂಗಿನಕಾಯಿ ಹಾಕ್ತೀನಿ ನೋಡಿ, ನಿಮಗೆ ಅದೊಂದು ನನಗೆ ಮರ್ತೇ ಹೋಗುದು ಯಾವುದು ಅಲ್ವಾ. ನೋಡಿ ಒಂದು ತೆಂಗ ತೆಂಗಿನಕಾಯಿ ಹಾಕ್ತೀನಿ. ತೆಂಗಿನಕಾಯಿ ಎಷ್ಟು ಹಾಕ್ತೀನಿ ಮತ್ತೆ ತೋರಿಸ್ತೀನಿ ನಾನು. ಅದನ್ನು ಚೆನ್ನಾಗಿ ಫ್ರೈ ಮಾಡಿ. ದೋಸೆ ದೋಸೆಯೇ ದೋಸೆ, ಹೆಲ್ದಿ ದೋಸೆ.
ಅದು ಸ್ವಿಮ್ಮಿಂಗ್ ಪೂಲ್ ಉಂಟಂತೆ ಆಯ್ತಾ ಮಗನಿಗೆ, ನಾನು ಕಲಿಸಲ್ಲ ಅಂತ. ಅದು ಡ್ರೆಸ್ ಎಲ್ಲ ಬೇಕಂತ, ಡ್ರೆಸ್ ಎಲ್ಲ ಇಲ್ಲ ನನ್ನ ಹತ್ರ. ಹಾಗೆ ಇಂಟ್ರೆಸ್ಟ್ ಇದ್ದವ್ರು ಕಲಿಸಿ ಅಂದರು ಮೇಡಮು ನಿನ್ನೆ. ನಾನು ಇಲ್ಲ ಅಂತ ಅಂದ್ಕೊಂಡೆ, ಬೇಡ ನೋಡುವ, ನನ್ನ ಹತ್ರ ಡ್ರೆಸ್ಸೂ ಇಲ್ಲ, ಫಸ್ಟ್ ಟೈಮು ಹೆದರಿಕೆ ಆಗ್ತದೆ ಮಕ್ಕಳನ್ನು ಕಳಿಸ್ಲಿಕ್ಕೆ, ಅದಕ್ಕೆ ಬೇಡ ಅಂತ ಅಂದ್ಕೊಂಡೆ. ಎಂತ ಆಗುತ್ತೆ ಅಂತ ನೋಡಬೇಕು. ಕಳಿಸಲ್ಲ ನಾನಿವತ್ತು, ಹೋಗ್ಲಿಕ್ಕೆ ಉಂಟು ಅವನಿಗೆ ಸಹ. ನಾನು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಕಂಪಲ್ಸರಿ ಯಾರು ಹೋಗ್ಬಾ ಹೋಗ್ಲಿಕ್ಕಿಲ್ಲ ಅಂತ ಅಂದರು. ಬರಲೇಬೇಕಂತೇನಿಲ್ಲ, ನಿಮ್ಮಿಷ್ಟ, ಕಳಿಸೋದಾದರೆ ನಿಮ್ಮಿಷ್ಟ, ಇಂಟ್ರೆಸ್ಟ್ ಇದ್ದರೆ ಕಳಿಸಿ ಅವರಿಗೆ ಅಂತ ಅಂದರು. ನೋಡಬೇಕು ಈಗ ಎಂತ ಆಗ್ತದೆ, ಏನಾಗುತ್ತೆ ಅಂತ. ನಮ್ಮ ಹತ್ರ ಡ್ರೆಸ್ ಡ್ರೆಸ್ ಇಲ್ಲ, ಏನಿಲ್ಲ. ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಕಲಿಸ್ಬೇಕಂತ ಆಸೆ ಉಂಟು ಅವನಿಗೆ, ನನಗೆ. ಈಗ ನೋಡಿ ಮೆಣಸು ಫ್ರೈ ಆಯಿತು. ಅಲ್ಲಿಗೆ ನಾನು ಕೊತ್ತಂಬರಿ ಎಲ್ಲ ಸಾಮಾನು ಹಾಕ್ತೀನಿ ನೋಡಿ. ಜೀರಿಗೆ ಜೀರಿಗೆ ಎಲ್ಲನೂ ಆಗುತ್ತೆ. ಕಾಳು ಮೆಣಸು ಕಾಳು ಮೆಣಸು ಖಾರ ಮಾಡಲಿಕ್ಕೆ ಹಾಕಿದ್ದು, ಸಾಸಿವೆ, ಇದು ಕೈ ಜೀರಿಗೆ ಮತ್ತು ಮೆತ್ ಓಮ. ಕೈ ಆಗುತ್ತೆ ಅಂತ ಗೊತ್ತಿಲ್ಲ, ಮೆತ್ತೆ ಸ್ವಲ್ಪ ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ, ಅಷ್ಟು ಹಾಕಲ್ಲ, ಅದು ಹಾಕಿದ್ನಲ್ವ. ಇದು ಈರುಳ್ಳಿ ಎಲ್ಲ ಒಟ್ಟಿಗೆ ಸೇರಿ ಫ್ರೈ ಮಾಡಿ. ಮಕ್ಕಳಿಗೆ ದೋಸೆ ಅಂದರೆ ತುಂಬ ಇಷ್ಟ ಆಯಿತು ನಿನ್ನೆ. ತಿನ್ನಲ್ವಾ ತಿನ್ನಲ್ವಾ ಅಂತ ಅಂದ್ಕೊಂಡೆ, ತಿಂದ್ರಪ್ಪ, ಏನಂತ ಗೊತ್ತಿಲ್ಲ, ತಿಂದರು. ನನಗೆ ಎಂತ ಗೊತ್ತುಂಟ, ಮಕ್ಕಳು ತಿಂದರೆ ಖುಷಿ ಆಗುತ್ತೆ, ಮತ್ತು ಅವರಿಗೆ ಇಷ್ಟವಾಗದೆ ಮಾಡೋದು. ನಾನು ಇದು ಫಸ್ಟ್ ಟೈಮ್ ಮಾಡಿದ್ದು ದೋಸೆ. ಅವರು ತಿನ್ನಲ್ಲ ಅಂದರೆ ನಮಗೆ ತುಂಬಾ ಬೇಜಾರಾಗುತ್ತೆ. ಇದು ಸ್ವಲ್ಪ ಫ್ರೈ ಆದರೆ ಸಾಕು, ಹೆಚ್ಚೇನು ಬೇಕಾಗಿಲ್ಲ. ಎಲ್ಲನೂ ಕಲಿಸ್ಬೇಕು ಮಕ್ಕಳಿಗೆ. ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ನಾವು ಮಕ್ಕಳನ್ನು ಹಾಗೇನೆ ಬಿಡಬಾರ್ದು. ತಿನ್ನಲ್ಲ ಅವರು ತಿನ್ನಲ್ಲ ಅಂತ ಎಲ್ಲನೂ ಕಲಿಸ್ಬೇಕು ಅವರಿಗೆ. ಎಂತ ನಾವು ಏನು ಮಾಡ್ತೀವಿ ಅದನ್ನು ತಿನ್ನಲೇಬೇಕಂತ ಮನೆಯಲ್ಲಿ ಇರಬೇಕು. ಇದು ಅದು ಅವರು ತಿನ್ನಲ್ಲ, ಅವರಿಗೆ ಬೇರೆ ಮಾಡಬೇಕು, ಅದೆಲ್ಲ ತುಂಬಾ ಇದಾಗುತ್ತೆ. ಮತ್ತು ಅದೇ ಒಂದು ಅವರಿಗೆ ಹ್ಯಾಬಿಟ್ ಆಗಿಬಿಡುತ್ತೆ. ಇಲ್ಲಿ ಆಯಿತು ನೋಡಿ ನಂದು, ಇಷ್ಟು ಸಾಕು.
ಬಂದ್ ಮಾಡ್ತೀನಿ. ಹಾಂ, ಒಂದು ಹುಳಿ ಹಾಕ್ಲಿಕ್ಕುಂಟು, ನಿಮಗೆ ತೋರಿಸ್ತೀನಿ ಆಮೇಲೆ. ನೋಡಿ, ಮಸಾಲ ಫ್ರೈ ಆಯಿತು ನಂದು. ಮಸಾಲನ್ನೀಗ ಹಾಕ್ತೀನಿ ನಾನು. ಅದಕ್ಕೆ ಒಂದು ಹುಳಿ ಹಾಕಲಿಕ್ಕೆ ನೆನಪಿಲ್ಲ, ನಿಮಗೆ ತೋರಿಸ್ಬೇಕಲ್ವ ಇದು. ಮತ್ತೆ ಅನ್ಕೋಬೋದು ನೀವು ಅವಳೊಂದು ಹುಣಸೆ ಹುಳಿ ಹಾಕಲೇ ಇಲ್ಲ, ನಾ ಹಾಕದೆ ಮೀನು ಫ್ರೈ ಮೀನು ಪಲ್ಯ ಮಾಡಿದ್ಲು ಅಂತ. ನೋಡಿ, ಇದಿಷ್ಟು ಹಾಕ್ತೀನಿ ಸಾಕು. ಇದು ಬಂಗಡೆ ಅಲ್ವಾ, ಇದಿಷ್ಟು ಹುಳಿ ಇಷ್ಟು ಸಾಕು. ಹುಳಿ ಹಾಕ್ತೆ. ಮತ್ತು ನೋಡಿ, ತೆಂಗಿನ ಹಾಕಿದ್ದೇನೆ. ತೆಂಗಿನ ನಿಮಗೆ ಎಷ್ಟು ಬೇಕೋ ಅಷ್ಟು, ನನಗೆ ಇಷ್ಟು ಬೇಕು ಗ್ರೇವಿಗೆ. ಮೆಣಸು ಕಮ್ಮಿ ಹಾಕ್ತೀನಲ್ವ, ಅದಕ್ಕೆ ತೆಂಗಿನ ಹಾಕಿದೆ, ತೆಂಗಿನಕಾಯಿ. ಮತ್ತು ಇಲ್ಲಿ ಇದರಲ್ಲಿ ಹಲ್ದಿ ಹಲ್ದಿ ಹಾಕಿದೆ. ಹಲ್ದಿ ಹಾಕಲೇಬೇಕು, ಏನಾಗಲಿ ಹಲ್ದಿ ಅಂತೂ ಹಾಕಲೇಬೇಕು ಮೀನಿಗೆ, ಇಲ್ಲಾಂದರೆ ತಿನ್ನಲಿಕ್ಕಾಗಲ್ಲ. ಇದು ನೋಡಿ, ಮೆಣಸೆಲ್ಲ ಹಾಕ್ತೀನಿ, ಮಸಾಲೆ ಎಲ್ಲ ಗ್ರೈಂಡ್ ಮಾಡ್ತೀನಿ ಆಗಲಿ ಅಂತ. ಮಕ್ಕಳಿಗೆ ಹಾಗೆ ಅಲ್ವಾ, ರಜೆಗೆ ಸ್ವಲ್ಪ ನಿದ್ದೆ ಜಾಸ್ತಿ ಇರುತ್ತೆ, ರಜೆ ಅಂತಲ್ವ ಅಂತ ಬಿಟ್ಟೆ ಮಲಗಲಿ ಅಂತ. ಇದೆಲ್ಲ ಹಾಕ್ತೀನಿ ನಾನು, ಹಾಕ್ತೀನಿ ಎಲ್ಲ. ಪಾತ್ರೆ ನೋಡಿ ಎಷ್ಟುಂಟು ತೊಳಿಲಿಕ್ಕೆ, ಈಗ ತೊಳಿಬೇಕು. ಮಿಕ್ಸಿಗೆ ಹಾಕುವ. ಕರ್ಕೊಂಡು ಬರ್ತೀನಿ ನೋಡಿ. ನೀರಿಲ್ಲ ಅದರಲ್ಲಿ. ನಾವು ಮಕ್ಕಳಿಗೆ ಎಂತ ಗೊತ್ತಾ, ಮಕ್ಕಳಿಗೆ ನಾವು ಹೊರಗಿದ್ದು ಸ್ವಲ್ಪ ಕಡಿಮೆನೇ ಕೊಡಬೇಕಲ್ಲದೆ, ನಾವು ಮನೆಯಲ್ಲಿ ಏನು ಮಾಡ್ತೀವಿ ಅದನ್ನು ಕೊಟ್ಟರೆ ನಮ್ಮ ಮಕ್ಕಳದು ಹೆಲ್ತ್ ಚೆನ್ನಾಗಿರುತ್ತೆ.
ಕಡ್ಕೊಂಡ್ಮೇಲೆ ಈಗ ನಾವು ಸ್ಟವ್ ಚಾಲು ಮಾಡುವ. ನಾನಿವತ್ತು ಫ್ರೈ ಮಾಡಲ್ಲ, ಡೈರೆಕ್ಟ್ ಫ್ರೈ ಮಸಾಲ ಮಾಡಿದ್ದೀನಲ್ವ, ಅದಕ್ಕೆ ಎಷ್ಟು ನೀರು ಬೇಕು ಅಷ್ಟು ಹಾಕಬೇಕು. ಅದಕ್ಕೆ ನಾವು ಈಗ ಎಂತ ಶುಂಠಿ ಹಾಕುವ, ಶುಂಠಿ ಕಟ್ ಮಾಡಿದ್ದು, ಮತ್ತು ಸ್ವಲ್ಪ ಕಾಯಿಮೆಣಸು, ಸ್ವಲ್ಪ ಈರುಳ್ಳಿ ಒಂದು ಕಿ ಚಿಕ್ಕ ಗಣ್ ಎರಡು ಚಿಕ್ಕದು, ಒಂದು ಟೊಮೆಟೊ ಎಲ್ಲ ಹಾಕಿ ಎಲ್ಲ ಹಾಕ್ತೆ. ಅದಕ್ಕೆ ಸ್ವಲ್ಪ ನೀರು ಹಾಕುವ, ಮಿಕ್ಸಿದ್ದು ನೀರು. ನಮಗೆ ಎಷ್ಟು ಬೇಕೋ ಅಷ್ಟು ನೀರು, ನಮಗೆ ಎಷ್ಟು ಬೇಕು ಅಷ್ಟು ನೀರು, ನಿಮಗೆ ಎಷ್ಟು ಗಟ್ಟಿ ಬೇಕು ಎಷ್ಟು ಹದ ಬೇಕು ಅದರ ನಿಮ್ಮದು ಡಿಪೆಂಡಲ್ಲಿರುತ್ತೆ. ನಮಗೆ ಎಷ್ಟು ಬೇಕು ನಾನು ಹಾಕ್ತೀನಿ, ನಿಮಗೆ ಎಷ್ಟು ಬೇಕಂತ ನೀವು ಹಾಕಿ ಆಯಿತಾ. ನೋಡಿ ನಮಗೆ ಎಷ್ಟು ಸಾಕು. ಹ್ಞೂ ನೋಡಿ ನಮಗೆ ಎಷ್ಟು ಸಾಕು, ತುಂಬ ತೆಳು ಆದರೆ ಒಳ್ಳೆಯದಾಗಲ್ಲ. ಕುದಿ ಬರಲಿ, ಉಪ್ಪು ಆಮೇಲೆ ಹಾಕ್ತೀನಿ. ಕುದಿ ಬರಲಿ. ನೋಡಿ ಕುದೀತುಂಟು, ಬಂಗಡೆ ಹಾಕುವ. ಚೆನ್ನಾಗಿ ಕುದಿ ಬಂತು ಬಂಗಡೆ. ಬಂಗಡೆ ಸರ್ ಕೈ ಇದು ಹಾಕಬಾರ್ದು, ನಾನಾದರೂ ಹಾಕ್ತೀನಿ, ಯಾಕಂದರೆ ಅದು ಸ್ವಲ್ಪ ಕಳಿಸುವಂತ ಮೊಬೈಲ್ ಉಂಟಲ್ವ ಕೈಯಲ್ಲಿ, ಹಾಗೆ ಉಪ್ಪು ಹಾಕ್ತೆ, ನಿಮಗೆ ಸ್ಕಿಪ್ ಆದಾಯಿತು. ನೀವು ಕೂಡ ರುಚಿಗೆ ತಕ್ಕ ಉಪ್ಪು ಹಾಕಿ. ಉಪ್ಪು ಸಾಕು, ಕುದೀಲಿದು.